Hello friends, Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Bhuvan ಆಯ್ತು, ಈಗ ಕೀರ್ತಿ ಜೊತೆ ಕಿರಿಕ್ ಮಾಡ್ಕೊಂಡ Pratham. Big Boss Pratham ಹುಚ್ಚಾಟ ನೋಡಿ ಜನಕ್ಕೆ ನಿಜಕ್ಕೂ ಸಾಕಾಗಿ ಹೋಗ್ಬಿಟ್ಟಿದೆ. ಕಳೆದ ಎರಡು ದಿನಗಳಿಂದ ಅಂತೂ ಟಿವಿ ಹಾಕಿದ್ರೆ ಬರೀ Pratham ಮತ್ತು Bhuvan ಕಚ್ಚಾಟದ ಕಥೆನೇ ಬರ್ತಾ ಇದೆ. ಆದ್ರೆ Bhuvan ಆದ್ಮೇಲೆ Pratham ಈಗ ಕೀರ್ತಿ ಜೊತೆನೂ ಕಿರಿಕ್ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ Pratham ಹುಚ್ಚಾಟಕ್ಕೆ ಲಿಮಿಟೇ ಇಲ್ವಾ ಅಂತ ಅನ್ನಿಸ್ತಾ ಇದೆ. ಕಲರ್ ಸೂಪರ್ ವಾಹಿನಿಯ Super Talk Time ಕಾರ್ಯಕ್ರಮದ ಅತಿಥಿಗಳಾಗಿ Big Boss ಖ್ಯಾತಿಯ Pratham, Kirik Keerthi ಮತ್ತು Sanjana ಆಗಮಿಸಿದ್ರು. ಇದೇ ವೇಳೆ ಅಕುಲ್ ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸುವಾಗ Pratham ಮತ್ತು ಕೀರ್ತಿ ನಡುವೆ ಚಿಕ್ಕ ಕಿರಿಕಾಗಿದೆ. ಕಾರ್ಯಕ್ರಮದ ಪ್ರೋಮೋದಲ್ಲಿ ಇಬ್ಬರಿಗೂ ಕಿರಿಕಾಗಿರುವ ವಿಷಯ ಬಹಿರಂಗವಾಗಿದೆ. ಆದರೆ ನಿಜವಾಗ್ಲೂ ಕಾರ್ಯಕ್ರಮದಲ್ಲಿ ನಡೆದಿದ್ದು ಏನು ಎಂಬುದು ಕಾರ್ಯಕ್ರಮ ಪ್ರಸಾರವಾದ ನಂತರವಷ್ಟೇ ತಿಳಿಯಲಿದೆ. Super Talk Time ಕಾರ್ಯಕ್ರಮ ಕಲರ್ ಸೂಪರ್ ವಾಹಿನಿಯಲ್ಲಿ ಪ್ರತಿ ಗುರುವಾರ ಮತ್ತು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರವಾಗತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ಈ ಸಂಚಿಕೆಯನ್ನ ನೋಡಿ, ಆಗ ಗೊತ್ತಾಗತ್ತೆ Pratham ಕೀರ್ತಿ ನಡುವೆ ಏನ್ ಕಿರಿಕಾಯ್ತು ಅಂತ ಅನ್ಬಿಟ್ಟು. ಒಟ್ನಲ್ಲಿ Pratham ಎಲ್ಲರ ಜೊತೆ ಕಿರಿಕ್ ಮಾಡ್ಕೊಳ್ಳೋದೇ ಆಗೋಗಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಕಮೆಂಟ್ಸ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.